ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈ ಒಂದು ವಿಡಿಯೋದಲ್ಲಿ 5 ಹಾಳೆಗಳನ್ನು ಓದಿ ಯಾವ ರೀತಿ 50 ಅಂಕಗಳನ್ನು ನೀವು ಗಳಿಸ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ ಮಕ್ಕಳ. ಸೊ ಈ ಒಂದು ವಿಡಿಯೋದಲ್ಲಿ ವ್ಯಾಕರಣಾಂಶವನ್ನು ಬಿಟ್ಟು ಜಸ್ಟ್ ನಿಮ್ಮ ಕ್ವಶನ್ ಆನ್ಸರ್ಸು ಸಂದರ್ಭ ಸಹಿತ ಮತ್ತು 2-3 ವಾಕ್ಯಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬರ್ತವೆ, ಸೊ ಟೋಟಲ್ ಆಗಿ ಅವೆಲ್ಲವನ್ನ ಕವರ್ ಮಾಡಿಕೊಂಡು ನೀವು ಇದಿಷ್ಟನ್ನು ಓದ್ಕೊಂಡ್ರೆ ಸಾಕು ಮಕ್ಕಳ, ಈಸಿಯಾಗಿ 50 ಅಂಕಗಳನ್ನು ಗಳಿಸ್ಬೋದು. ಹಾಗಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಸೊ ಮೊದಲನೇದಾಗಿ ಒಂದು ಅಂಕದ ಪ್ರಶ್ನೆಗಳು ಗದ್ಯ ಮತ್ತು ಪಾಠಕ್ಕೆ ಸಂಬಂಧಿಸಿದಂತೆ, ಯಾಕೆಂದರೆ ನಿಮಗಲ್ಲಿ ಒಟ್ಟಾರೆ 7 ಅಂಕದ ಪ್ರಶ್ನೆಗಳು ಬರ್ತದೆ, ಹೌದಲ್ಲ? ಹಾಗಾಗಿ ಫಸ್ಟ್ ನಮ್ಮ ಭಾಷೆ. ಸೊ ನಮ್ಮ ಭಾಷೆ ಪಾಠದಲ್ಲಿ ಕೇಳುವಂಥದ್ದು ಭಾಷೆ ಯಾವುದಕ್ಕೆ ಸಾಧನವಾಗಿದೆ, ಮತ್ತು ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ಯಾವ ವಿಚಾರವಾಗಿ ತರಬೇತು ಕೊಡ್ತಾರೆ. ನೆಕ್ಸ್ಟ್ ಮನುಷ್ಯನಿಗೆ ಲೆಕ್ಕವಿಡುವಂತಹ ಅವಶ್ಯಕತೆ ಯಾವಾಗ ಉಂಟಾಯಿತು, ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದು ಹೇಳಿದವರು ಯಾರು, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು. ಸೊ ಇದಿಷ್ಟು ನಮಗೆ ನಮ್ಮ ಭಾಷೆಗಳು ಪಾಠದಿಂದ ಇಂಪಾರ್ಟೆಂಟ್ ಮಕ್ಕಳ. ಸೊ ಕ್ವಶನ್ ಆಲ್ರೆಡಿ ನಿಮಗೆ ಗೊತ್ತಿದೆ, ಈ ಆನ್ಸರ್ಸ್ ಎಲ್ಲ ಗೊತ್ತಿರ್ತವೆ. ಸೊ ಕ್ವಶನ್ಸನ್ನು ಮಾರ್ಕ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಯಾಘ್ರಗೀತೆಯಿಂದ ಬಂದರೆ ನಮಗೆ ಭಗವದ್ಗೀತೆಯನ್ನು ರಚಿಸಿದವರು ಯಾರು ಕೇಳ್ಬೋದು, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಸೊ ಅದು ಶಾನುಭೋಗರ ದೇಹವನ್ನು ನೋಡಿ ಖುಷಿ ಆಗ್ತದೆ. ನೆಕ್ಸ್ಟ್ ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು, ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು, ಹಸಿದು ಮಲಗಿದ್ದ ಹುಲಿಯು ಏನೆಂದು ಯೋಚಿಸಿತು. ನೋಡಿ, ನಾವು ಕ್ವಶನ್ ಪೇಪರ್ಸ್ಗಳೆಲ್ಲ ತೆಗೆದುಕೊಂಡ್ರೆ ಈ ಕ್ವಶನ್ಸ್ಗಳು ಎಷ್ಟೋ ರಿಪೀಟ್ ಆಗಿದ್ದಾವೆ. ಹಾಗಾಗಿ ಒನ್ ವರ್ಡ್ ಆನ್ಸರ್ಸ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು ಪಾಠದಿಂದ ಬಂದರೆ ನಮಗಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವಾಗ ಪಟ್ಟಾಭಿಷೇಕರಾದರು, ಸೊ ನಾಲ್ವಡಿ ಕೃಷ್ಣರಾಜ ಒಡೆಯರು ಯಾವುದಕ್ಕೆ ಕಂಕಣಬದ್ಧರಾಗಿದ್ದರು, ಸೊ ಈ ಪ್ರಶ್ನೆಯನ್ನು ಕೇಳುವ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ 13ನೇದು, ಏಷ್ಯಾ ಖಂಡದಲ್ಲೇ ಮೊದಲು ಪ್ರಾರಂಭಿಸಿದ ಜಲವಿದ್ಯುತ್ ಯೋಜನೆ ಯಾವುದು, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯವರಿಗೆ ಯಾವ ಗೌರವ ಪದವಿ ನೀಡಿ ಗೌರವಿಸಿತು, ಮತ್ತೆ ವಿಶ್ವೇಶ್ವರಯ್ಯವರನ್ನ ದಿವಾನರಾಗಿ ನೇಮಿಸಿದವರು ಯಾರು, ಸಾಮಾಜಿಕ ಕಾನೂನುಗಳ ಹರಿಕಾರ ಎಂದು ಹೆಸರಾದವರು ಯಾರು, ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬದ ನೆನಪಿಗಾಗಿ ಯಾವ ದಿನಾಚರಣೆಯನ್ನು ಮಾಡಲಾಗ್ತದೆ. ಸೊ ಇದಿಷ್ಟು ಮಕ್ಕಳ ಭಾಗ್ಯಶಿಲ್ಪಿಗಳು ಪಾಠದಿಂದ ಕೇಳುವಂತಹ ಪ್ರಶ್ನೆಗಳಾಗಿರ್ತದೆ. ಸೊ ಉತ್ತರ ಅಲ್ಲೇ ಇದೆ ಮಕ್ಕಳ. ಸೊ ಪಾಸ್ ಮಾಡ್ಕೊಳ್ಳಿ, ನಾನು ಆನ್ಸರ್ಸನ್ನು ಸಹ ನಿಮ್ಗಲ್ಲಿ ಕೊಟ್ಟಿದ್ದೀನಿ ಮಕ್ಕಳ. ಮೇಡಮ್ ಆನ್ಸರ್ಸ್ ಏನು ಹೇಳ್ತೀರಾ, ಸೊ ನೀವು ವಿಡಿಯೋನ ನೋಡ್ಕೊಳ್ಳಿ, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಎದೆಗೆ ಬಿದ್ದ ಅಕ್ಷರ. ಸೊ ಈ ಪಾಠದಲ್ಲಿ ನಮಗೆ ಇಂದಲ್ಲ ನಾಳೆ ಫಲ ಕೊಡುವ ಅಂಶಗಳು ಯಾವುವು, ಮನೆ ಮಂಚಮ್ಮ ಯಾರು, ಸೊ ಇದನ್ನ ಕೇಳ್ತಾರೆ. ಮನೆ ಮಂಚಮ್ಮನ ಕಥೆಯನ್ನ ಹೇಳಿದ ಕವಿ ಯಾರು ಕೇಳಿದ್ದಾರೆ, ಸಿದ್ಧಲಿಂಗಯ್ಯ ಅವರು. ಶಿವಾನುಭವ ಶಬ್ದಕೋಶ ಪುಸ್ತಕ ಬರೆದವರು ಯಾರು, ವಚನಕಾರರಿಗೆ ಯಾವುದು ದೇವರಾಗಿತ್ತು, ಅಶೋಕಪ್ಪಯ್ಯವರ ವೃತ್ತಿ ಯಾವುದು? ದೇವನೂರು ನನ್ನ ದೇವರು ಯಾರೆಂಬುದನ್ನು ಸ್ಪಷ್ಟೀಕರಿಸಿ. ಸೊ ಇದಿಷ್ಟು ಪ್ರಶ್ನೆಗಳ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಮಕ್ಕಳ. ಸೊ ಹಾಗಾಗಿ ಆನ್ಸರ್ಸನ್ನು ನೋಡಿ, ಪಾಸ್ ಮಾಡ್ಕೊಂಡು ವಿಡಿಯೋದಲ್ಲಿ ಅಲ್ಲೇ ಪಾಸ್ ಆಗಿರುತ್ತೆ. ಸೊ ಹಾಗಾಗಿ ಅವುಗಳನ್ನ ನೋಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಯುದ್ಧಕ್ಕೆ ಬಂತ ಹೇಳಿದ್ರೆ ರಾಹಿಲನು ಯಾರು, ಮತ್ತೆ ಅವನು ತನ್ನ ತುರ್ತು ಪರಿಸ್ಥಿತಿ ನಿರ್ವಹಣೆ ಭದ್ರವಾಗಿ ಹಿಡಿದುಕೊಂಡದ್ದು ಏನು? ನೆಕ್ಸ್ಟ್ ಗಡಿ ಪ್ರದೇಶಗಳಲ್ಲಿ ಬ್ಲ್ಯಾಕ್ಔಟ್ ನಿಯಮವನ್ನು ಏತಕ್ಕಾಗಿ ಪಾಲಿಸಲಾಗ್ತದೆ? ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳಿದ್ದಾರೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ರಾಹಿಲನು ಮುದುಕಿಯ ಎದುರಿಗೆ ನುಡಿದ ಗಂಭೀರವಾದ ಮಾತುಗಳು ಯಾವುವು? ಯುದ್ಧದ ಬಗೆಗೆ ಮುದುಕಿಯ ಅಭಿಪ್ರಾಯವೇನು? ಇದಿಷ್ಟು ನಿಮಗೆ ಯುದ್ಧ ಪಾಠದಿಂದ ಬರುವಂತಹ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟ್ ಶಬರಿ. ಸೊ ಇದರಲ್ಲಿ ಬರುವಂಥವು ಶ್ರೀರಾಮನ ತಂದೆಯ ಹೆಸರೇನು? ಸೊ ಈ ಪಾಠದಲ್ಲಿ ನಮಗೆ ಹೆಚ್ಚಾಗಿ ಕೇಳುವಂಥದ್ದು ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸುತ್ತಿದ್ದಳು? ಮತಂಗಾಶ್ರಮದಲ್ಲಿ ವಾಸವಿದ್ದ ತಪಸ್ವಿನಿಯರು? ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳ್ತಾರೆ. ಮತ್ತೆ ರಾಮ ಲಕ್ಷ್ಮಣರಿಗೆ ಮತಂಗಾಶ್ರಮಕ್ಕೆ ಹೋಗಲು ಸೂಚಿಸಿದವರು ಯಾರು? ಶಬರಿ ಗೀತನಾಟಕದ ಕರ್ತೃ ಯಾರು? ಸೊ ಇದಿಷ್ಟು ಪ್ರಶ್ನೆಗಳು ಶಬರಿ ಪಾಠದಿಂದ ಬಂದ್ರೆ, ನೆಕ್ಸ್ಟ್ ಲಂಡನ್ ನಗರದಿಂದ ಯಾವೆಲ್ಲ ಪಾಠಗಳು ಬರ್ತವೆ ನೋಡೋಣ. ಸೊ ಅದು ಲಂಡನ್ನಿನ ಪೇಟೆಯಲ್ಲಿರುವ ಸ್ಟೇಷನರಿ ಅಂಗಡಿಯ ಹೆಸರೇನದು? ಹೋಲ್ವರ್ತ್ ಅಂಗಡಿ, ಆ ಪ್ರಶ್ನೆಯನ್ನು ಕೇಳಿದ್ದಾರೆ. ನೆಲ್ಸನ್ ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? Trafalgar Squares. Next Westminster Abbey ಯಾರ ಸ್ಮಾರಕವಾಗಿದೆ? ಸೊ ಅದನ್ನು ಸಹ ತುಂಬಾ ಬಾರಿ ಕೇಳ್ತಾರೆ. ಸತ್ತು ಹೋಗಿರುವಂತಹ ಸಂತರ ಕವಿಪುಂಗದವರ ಸ್ಮಾರಕ ಅದು. ನೆಕ್ಸ್ಟ್ ಆಂಗ್ಲ ಸಾಮ್ರಾಜ್ಯದ ವೈಭವ ಕಂಡು ಬರುವ ಓಣಿ ಯಾವುದು? ಅದು ಚೇರಿಂಗ್ ಕ್ರಾಸ್. ಸೊ ಇದನ್ನ ತುಂಬಾ ಬಾರಿ ಕೇಳಿದ್ದಾರೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಗ್ನಿಭೂತಿ ವಾಯುಭೂತಿಯರ ಕತೆ. ಸೊ ಈ ಪಾಠದಲ್ಲಿ ನಮಗೆ ಕೌಸಂಬಿ ಅರಸ ಯಾರು, ಸೋಮಶರ್ಮ ಕಾಶ್ಯಪಿಯ ಮಕ್ಕಳ ಹೆಸರೇನು, ನೆಕ್ಸ್ಟ್ ಕಾಶ್ಯಪಿ ವಿದ್ಯಾಭ್ಯಾಸಕ್ಕಾಗಿ ತನ್ನ ಮಕ್ಕಳನ್ನ ಯಾರ ಬಳಿಗೆ ಕಳುಹಿಸಿದಳು, ಸೂರ್ಯಮಿತ್ರನು ತನಗೆ ಕಾಶ್ಯಪಿಯ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಸೊ ಇದಿಷ್ಟು ಪ್ರಶ್ನೆಗಳನ್ನ ನೀವು ಅಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ಪಂಡಿತರಾದ ಅಗ್ನಿಭೂತಿ ಮತ್ತೆ ವಾಯುಭೂತಿಯರಿಗೆ ದೊರೆದ ಪದವಿಗಳು ಯಾವುದು? ಸೊ ಇದಿಷ್ಟು ಪ್ರಶ್ನೆಗಳು ವಾಯುಭೂತಿ ಮತ್ತೆ ಅಗ್ನಿಭೂತಿ ಆ ಒಂದು ಪಾಠದಿಂದ ಬರ್ತವೆ. ಸೊ ಅದಷ್ಟು ನಿಮಗೆ ಪಾಠದಿಂದ ಬಂದ್ರೆ, ನೆಕ್ಸ್ಟ್ ಪದ್ಯ ಸಂಕಲ್ಪ ಗೀತೆ. ಸೊ ಈ ಪದ್ಯದಲ್ಲಿ ಬರುವಂಥದ್ದು ಯಾವುದನ್ನ ಎಚ್ಚರದಲ್ಲಿ ಮುನ್ನಡೆಯಬೇಕು, ನದಿ ಜಲಗಳಿಗೆ ಏನಾಗಿದೆ, ಯಾವುದಕ್ಕೆ ಮುಂಗಾರಿನ ಮಳೆಯಾಗಿರಬೇಕು, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ, ಯಾವ ಎಚ್ಚರದಲ್ಲೂ ಬದುಕಬೇಕಿದೆ. ಸೊ ಇದಿಷ್ಟು ಪ್ರಶ್ನೆಗಳನ್ನ ನೋಡ್ಕೊಳ್ಳಿ ಮಕ್ಕಳ. ಸೊ ನೀವು ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿನಲ್ಲಿ ನೋಡ್ಕೊಳ್ಳಿ. ಸೊ ಎಷ್ಟು ಪ್ರಶ್ನೆಗಳು ಈ ಪಾಠದಿಂದ ನಾನು ಕೊಟ್ಟಿರುವಂಥ ಒಂದು ಪಾಸಿಂಗ್ ಪ್ಯಾಕೇಜಿಂದ ಬರ್ತದೆ ಅಂತ. ಹಾಗಾಗಿ ಪ್ರಾಕ್ಟೀಸ್ ಮಾಡಿ ಮಕ್ಕಳ. ಸುಮ್ಮನೆ ಜಸ್ಟ್ ನೀವು ನೋಡೋದ್ರಿಂದ ಏನೂ ಸಾಧ್ಯ ಆಗೋದಿಲ್ಲ. ಸೊ ಎಲ್ಲ ಪ್ರಶ್ನೆಗಳು ನಿಮ್ಗೆ ಆಲ್ರೆಡಿ ನಿಮ್ಮ ಟೆಕ್ಸ್ಟ್ ಬುಕ್ ಇದೆ, ನಿಮ್ಮ ಶಾಲೆಗಳಲ್ಲೂ ಸಹ ಕೊಟ್ಟಿರ್ತಾರೆ. ಕ್ವಶನ್ಸನ್ನು ಮಾರ್ಕ್ ಮಾಡಿಕೊಂಡು ಆನ್ಸರು ಸಹ ಇದೆ, ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟು ಹಕ್ಕಿ ಹಾರುತ್ತಿದೆ ನೋಡಿದರೆ ಈ ಪದ್ಯದಲ್ಲಿ ನಮಗೆ ಕೇಳುವಂಥದ್ದು ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ ಅದನ್ನ ಕೇಳ್ತದೆ. ನೆಕ್ಸ್ಟು ಹಕ್ಕಿಯ ಕಣ್ಣುಗಳು ಯಾವುವು, ಹಕ್ಕಿಯು ಯಾರ ನೆತ್ತಿಯನ್ನ ಕುಕ್ಕಿದೆ, ಹಕ್ಕಿ ಯಾರನ್ನ ಹರಸಿದೆ. ನೆಕ್ಸ್ಟು ಹಕ್ಕಿ ಯಾವುದರ ಸಂಕೇತವಾಗಿದೆ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಸೊ ಇದಿಷ್ಟು ಪ್ರಶ್ನೆಗಳು ಈ ಒಂದು ಹಕ್ಕಿ ಹಾರುತ್ತಿದೆ ನೋಡಿದ್ರ ಪದ್ಯದಲ್ಲಿ ನೋಡ್ಕೊಳ್ಳಿ. ನೆಕ್ಸ್ಟ್ ಹಲಗಲಿಯ ಬೇಡರು. ಸೊ ಈ ಲಾವಣಿಯಲ್ಲಿ ಬರುವಂಥದ್ದು ಕುಂಪಣಿ ಸರ್ಕಾರ ಹೊರಡಿಸಿರುವ ಆದೇಶ ಏನು? 14ನೇದು ಹಲಗಲಿಯ ನಾಲ್ವರು ಪ್ರಮುಖರು ಯಾರು? ಈ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಹಲಗಲಿ ಗುರುತು ಉಳಿಯದಂತಾದದ್ದು ಏಕೆ? ಯಾವ ಘಟನೆ ಹಲಗಲಿಯ ಲಾವಣಿಗೆ ಕಾರಣವಾಗಿದೆ? ಹಲಗಲಿಯ ಗ್ರಾಮ ಎಲ್ಲಿದೆ? ಸೊ ಇದಿಷ್ಟು ಪ್ರಶ್ನೆಗಳು ಹಲಗಲಿಯ ಬೇಡರು ಲಾವಣಿ ಪದ್ಯದಿಂದ ಬರುವಂಥದ್ದು. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ ನೀನು. ಸೊ ಇದರಲ್ಲಿ ಬರುವಂಥವು ಯಾವಪ್ಪ ಅಂದ್ರೆ ಶ್ರೀಕೃಷ್ಣನು ಕರ್ಣನನ್ನ ಹೇಗೆ ಕೂರಿಸಿಕೊಂಡನು? ನೆಕ್ಸ್ಟ್ ಕುಮಾರವ್ಯಾಸನ ಆರಾಧ್ಯ ದೈವ ಯಾರು? ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಸಹದೇವ. ಈ ಪ್ರಶ್ನೆಯನ್ನು ಬಹಳ ಬಾರಿ ಕೇಳ್ತಾರೆ. ಕುಮಾರವ್ಯಾಸನಿಗಿರುವ ಬಿರುದು ಅವರು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತಲೇ ಬಿರುದಿದೆ. ನೆಕ್ಸ್ಟ್ ನಾರಣಪ್ಪನಿಗೆ ಕುಮಾರವ್ಯಾಸ ಎಂಬ ಹೆಸರು ಹೇಗೆ ಬಂತು? ಸೊ ಇದಿಷ್ಟು ಕೌರವೇಂದ್ರನ ಕೊಂದೆ ನೀನು ಎಂಬ ಒಂದು ಪದ್ಯದಿಂದ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಹಸಿರು ಪದ್ಯದಲ್ಲಿರುವಂತಹದ್ದು ಅಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಲ್ಲಿದೆ? ಗಿಳಿಯ ಹಸುರಿನಲ್ಲಿದೆ. ಈ ಪ್ರಶ್ನೆಯನ್ನು ತುಂಬಾ ಬಾರಿ ಕೇಳ್ತಾರೆ. ನೆಕ್ಸ್ಟ್ ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಹಸುರು ಎಂಬುದು ಯಾವುದನ್ನು ಕಂಡು ಪ್ರೇರಿತವಾದ ಕವನವಾಗಿದೆ? ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಸೊ ಇದಿಷ್ಟು ಹಸುರು ಪದ್ಯದಿಂದ ಬಂದಂತಹ ಪ್ರಶ್ನೆಗಳು. ನೆಕ್ಸ್ಟ್ ಚಲಮೆನೆ ಮರೆವ. ಸೊ ಇದರಲ್ಲಿ ಬಂದಂಥವು ನಿಮಗೆ ನಮಸ್ಕರಿಸಿ ಹೋಗಲು ಬಂದೆನಷ್ಟೇ ಇದು ದುರ್ಯೋಧನು ಯಾರಿಗೆ ಹೇಳ್ತಾನೆ? ದಿನಪಸುತ ಎಂದರೇನು? ಈ ಪ್ರಶ್ನೆ. ನೆಕ್ಸ್ಟ್ ಯಾರಿಬ್ಬರನ್ನು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ದುರ್ಯೋಧನ ಹೇಳ್ತಾನೆ. ಸೊ ಇದಿಷ್ಟು ಪ್ರಶ್ನೆ ಚಲಮನೆ ಮೆರೆವಂ ಅದರಲ್ಲಿ ನಿಮಗೆ ಇಂಪಾರ್ಟೆಂಟ್. ನೆಕ್ಸ್ಟ್ ಛಲವನ್ನೇ ಮೆರೆಯುವುದಾಗಿ ನಿರ್ಧರಿಸಿದವನು ಯಾರು? ಅದು ದುರ್ಯೋಧನ. ಅಂತಕಾತ್ಮಜ ಎಂದರೆ ಯಾರು? ಸೊ ಅದನ್ನು ಧರ್ಮರಾಯನಿಗೆ ಹೇಳುವಂಥದ್ದು. ನೆಕ್ಸ್ಟ್ ವೀರಲವ ಮತ್ತೆ ಕೆಮ್ಮೆನೆ ಮೀಸೆ ಒತ್ತನೆ. ಸೊ ಅದರಲ್ಲಿ ಕೇಳುವಂತಹ ಪ್ರಶ್ನೆಗಳು ಇಂಪಾರ್ಟೆಂಟ್ ಆಗಿ ಯಜ್ಞಾಶ್ವವನ್ನು ಕಟ್ಟಿದವರು ಯಾರು? ಕುದುರೆಯನ್ನು ಲವನು ಯಾವುದರಿಂದ ಕಟ್ತಾನೆ? ನೆಕ್ಸ್ಟ್ ಮುನಿಸುತ್ತರು ಹೆದರಲು ಕಾರಣವೇನು? ಈ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳ್ತಾರೆ. ನೆಕ್ಸ್ಟ್ ಕಿಮ್ಮೆನೆ ಮೀಸೆ ಹೊತ್ತನೆ, ಅದರಲ್ಲಿ ದ್ರೋಣಪನು ಪರಶುರಾಮರಲ್ಲಿಗೆ ಏಕೆ ಬಂದನು? ನೆಕ್ಸ್ಟ್ ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ಮತ್ತೆ ದ್ರುಪದನು ಪಡಿಯನಿಗೆ ಏನೆಂದು ಹೇಳಿ ಕಳುಹಿಸಿದನು. ಸೊ ಇದಿಷ್ಟು ನಿಮಗೆ ಪದ್ಯಭಾಗದಿಂದ ಬರುವಂತಹ ಪ್ರಶ್ನೆಗಳಾಗಿರ್ತವೆ ಮಕ್ಕಳ. ನೆಕ್ಸ್ಟು ಪಠ್ಯಪೂರಕ ಅಧ್ಯಯನ. ಸೊ ಇದರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ನಾವು ನೋಡ್ಕೊಳ್ಳೋಣ. ಸೊ ಇದರಲ್ಲಿ 1 ಅಂಕ ಬರ್ತದೆ ನಿಮಗೆ, 6 ಅಂಕ ಅಲ್ಲಿಂದ ಬಂದರೆ ಒಟ್ಟ ಪಠ್ಯಪೂರಕ ಅಧ್ಯಯನದಿಂದ ಇದರಿಂದ ನಮಗೆ ಒಂದು ಪ್ರಶ್ನೆ ಬರ್ತದೆ. ಪುಟ್ಟಪೋರಿ ಏನು ಮಾಡುತ್ತಿದ್ದಳು? ಅಮ್ಮ ಎಲ್ಲಿ ಮಲಗಿದ್ದರು? ಸೊ ಇದು ವಸಂತ ಯಾರಿಗೆ ಮುಖ ತೋರಲಿಲ್ಲ? ಪುಟ್ಟಿಯ ಪ್ರಶ್ನೆಗಳೇನು? ಜಲಿಯನ್ ವಾಲಾಬಾಗ್ನಲ್ಲಿ ಶಾಂತಿಯುತ ಸಭೆ ಯಾವಾಗ? ಮತ್ತೆ ಭಗತ್ ಸಿಂಗನು ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳ್ತಾನೆ? ಸೊ ಈ ಪ್ರಶ್ನೆಗಳನ್ನು ನಾವು ಈ ಒಂದು ಪೂರಕ ಪಾಠಗಳಲ್ಲಿ ನಾವು ಸಪ್ಲಿಮೆಂಟ್ರಿ ರೀಡಿಂಗಲ್ಲಿ ನಮಗೆ ಕೇಳೋ ಚಾನ್ಸಸ್ ಇರ್ತದೆ. ನೆಕ್ಸ್ಟು ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಅಧಿಕಾರಿಯ ಹೆಸರನ್ನು ಕೇಳ್ತಾರೆ. ಅಕ್ಕ ಮಹಾದೇವಿಯ ವಚನದ ಅಂಕಿತ. ನೆಕ್ಸ್ಟ್ ಇದಿಷ್ಟು ಪ್ರಶ್ನೆಗಳು. ಸೊ ಪೈಗಳ ಬರೆದ ಮೊದಲ ಯಕ್ಷಗಾನ ಪ್ರಸಂಗದ ಹೆಸರೇನು? ನೆಕ್ಸ್ಟ್ ಬಾಸೆಲ್ ಮಿಷನ್ ರವರು ಪ್ರಕಟಿಸಿದ ಯಾವ ಕೃತಿಯನ್ನು ಲೇಖಕರು ಓದಿಕೊಂಡರು? ಬಿಲ್ ಹಬ್ಬವನ್ನು ರಚಿಸಿದ ಕವಿ ಯಾರು? ಯಾರಿಗೆ ಗುರುವಾಣಿ ಹೊರೆಯೆನಿಸುತ್ತದೆ? ಯಾರ ಕವಿಗೆ ಉಪದೇಶ ನಾಟುವುದಿಲ್ಲ? ಈ ಪ್ರಶ್ನೆ. ನೆಕ್ಸ್ಟು ದುಡ್ಡಿನ ಪೈತ ಅಡರಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣಿಸ್ತದೆ? ಈ ಪ್ರಶ್ನೆಯನ್ನ ತುಂಬ ಬಾರಿ ಕೇಳ್ತಾರೆ. ನೆಕ್ಸ್ಟ್ ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿಗೆ ಸ್ಥಿರವಾಗುವುದು ಯಾವಾಗ? ಸೊ ಈ ಪ್ರಶ್ನೆಗಳನ್ನು ನಿಮಗೆ ಹೆಚ್ಚಾಗಿ ಪೂರಕ ಪಾಠಗಳಿಂದ ಒಂದು ಅಂಕಕ್ಕೆ ಕೇಳುವಂಥದ್ದು. ನೆಕ್ಸ್ಟ್ ನಿಮಗೆ ಪೂರಕ ಪಾಠದಲ್ಲಿ 2 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು ಯಾವಪ್ಪ ಅಂತ ಹೇಳಿದ್ರೆ, ವಸಂತ ಮುಖ ತೋರಲಿಲ್ಲ ಈ ಕವನ ಪ್ರಕೃತಿಯಲ್ಲಿ ಪ್ರಕೃತಿ ಸಂಭ್ರಮವನ್ನು ಕವಿ ಹೇಗೆ ವ್ಯಕ್ತಪಡಿಸಿದ್ದಾರೆ? ಸೊ ಈ ಪ್ರಶ್ನೆಯನ್ನ ತುಂಬ ಬಾರಿ ಕೇಳ್ತಾರೆ ಮಕ್ಕಳ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡಂತಹ ನಿರ್ಧಾರವೇನು? ಸೊ ಈ ಪ್ರಶ್ನೆಗಳನ್ನು ನೀವು ಈ ಒಂದು ಇದರಲ್ಲಿ ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗೆ ಅಕ್ಕ ಮಹಾದೇವಿಯರ ಅಭಿಪ್ರಾಯವನ್ನು. ಸೊ ಈ ಪ್ರಶ್ನೆ ಬಹಳ ಬಾರಿ ಕೇಳಿದ್ದಾರೆ. ನೆಕ್ಸ್ಟು ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗಳಾಗುತ್ತಿದ್ದವು? ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನನ್ನ ಮಾಡಿದರು? ಸೊ ಈ ಪ್ರಶ್ನೆಗಳನ್ನು ನೀವು ಈ ಒಂದು ಪೂರಕ ಪಾಠಗಳಿಂದ ನೋಡ್ತಾ ಹೋಗಿ. ನೆಕ್ಸ್ಟ್ ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯ. ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಮಕ್ಕಳ ಇದು. ನೆಕ್ಸ್ಟ್ ಅಂಟು this last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರ್ತದೆ? ಸೊ ಆ ಪ್ರಶ್ನೆ. ನೆಕ್ಸ್ಟ್ ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಕವಿಗಳು ಪೈಗಳು ಯಾವ ಕೃತಿಯನ್ನ ಬರೀತಾರೆ? ಗುರುಪದೇಶದ ಗುಣಗಳನ್ನ ಪಟ್ಟಿ ಮಾಡಿ. ಸೊ ಇವೆಷ್ಟು ನಾನು ಇಲ್ಲಿ ಏನು ಪ್ರಶ್ನೆಗಳನ್ನ ನಿಮಗೆ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ ಮಕ್ಕಳ. So these questions are very very important questions. So ನಿಮ್ಮ ಎಕ್ಸಾಮಲ್ಲೇ ತುಂಬ ಬಾರಿ ಕೇಳಿದ್ದಾರೆ ಮಕ್ಕಳ. ಸೊ ಇವುಗಳನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕಮ್ಮ ದೇವಿಯ ವಚನದಲ್ಲಿ ಹೇಗೆ ವ್ಯಕ್ತಗೊಂಡಿದೆ? ಸೊ ನೆಕ್ಸ್ಟ್ ಗುರುಪದೇಶ ಯಾರಿಗೆ ಮೆಚ್ಚುಗೆ ಆಗೋದಿಲ್ಲ ಈ ಪ್ರಶ್ನೆ. ಮತ್ತೆ ರಾಜರ ಪ್ರಕೃತಿ ಹೇಗಿರಬೇಕು? ಸೊ ಇದಿಷ್ಟು ಪ್ರಶ್ನೆಗಳು ಮಕ್ಕಳ ನೀವು ಪೂರಕ ಪಾಠದಿಂದ ನೋಡ್ಕೊಳ್ಳಿ. ಸೊ ಕಂಪಲ್ಸರಿ ನಿಮಗೆ 2 ಅಂಕದ 2 ಪ್ರಶ್ನೆಗಳು ಬರ್ತದೆ, ಅಲ್ಲಿಗೆ 4 ಅಂಕ ಸಿಕ್ತಾಗುತ್ತೆ. ಓಕೆನಾ? ಸೊ ಅದಷ್ಟು ನೋಡ್ಕೊಳ್ಳಿ. ನೆಕ್ಸ್ಟ್ ಕವಿ ಕಾವ್ಯ ಪರಿಚಯಕ್ಕೆ ಬಂದರೆ ನಿಮ್ಗೆ ಇಲ್ಲಿ 4. ಸೊ ಈಸಿಯಾಗಿ ನೀವು ಇಲ್ಲಿ 4 ಅಂಕಗಳನ್ನು ಗಳಿಸ್ಬೋದು. 6 ಅಂಕ ಇರ್ತದೆ ಪ್ರತಿಯೊಂದು ಕವಿಗಳ ಬಗ್ಗೆ 3 3 ಅಂಕದಲ್ಲಿ ಇರ್ತದೆ. ಸೊ ವಾಕ್ಯದ ರೂಪದಲ್ಲಿ ನೀವು ಬರಿಬೇಕು. ಮಿನಿಮಮ್ ಏನೂ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಇಷ್ಟಾದ್ರೂ ಬರೀರಿ, ನಿಮಗೆ 2 ಅಂಕ ಕೊಡ್ತಾರೆ. ಜನ್ಮಸ್ಥಳ, ಜನನ, ಕೃತಿಗಳು ಮತ್ತೆ ಬಿರುದು. ಸೊ ಇದಿಷ್ಟನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಲಿ. ಪ್ರತಿಯೊಂದು ಪೂತಿ ನರಸಿಂಹಾಚಾರ್ಯ ಇರ್ಬೋದು, ಎಂ ಮರಿಯಪ್ಪ ಭಟ್ಟ, ರನ್ನ, ಶಿವಕೋಟ್ಯಾಚಾರ್ಯ, ವಿಕೃ ಗೋಕಾಕ್. ಸೊ ಇವರುಗಳ ಬಗ್ಗೆ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಸಂಪೂರ್ಣವಾಗಿ. ಸೊ ಮಕ್ಕಳ ನಮಗೆ ಇದರ PDF ಅನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಮಕ್ಕಳ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಯಾವುದನ್ನು ಮಿಸ್ ಮಾಡ್ಕೊಳ್ಬೇಡಿ, ಏಕೆಂದರೆ ಡೌನ್ಲೋಡ್ ಮಾಡಿಕೊಂಡ್ರೆ ಈಸಿಯಾಗಿ ಎಲ್ಲ ಕೈಗೆಟುಕ್ತವೆ ನಿಮಗೆ. ಸೊ ನೆಕ್ಸ್ಟು ಕಂಠಪಾಠಕ್ಕೆ ಇರುವಂತಹ ಪದ್ಯಗಳು ನೋಡಿ ಯಾವ್ಯಾವೆಲ್ಲ ಇದ್ದಾವೆ. ಸೊ ಅದು ಅಕ್ಕಿ ಆರತಿ ನೋಡಿದಿರ, ಆ ಒಂದು ಪೋಯಮನ್ನು ಸಹ ನೀವು ನೋಡ್ಕೊಳ್ಳಿ. ಸಂಪೂರ್ಣವಾಗಿ ಇದಿಷ್ಟು ನಮ್ಗೆ ಇಲ್ಲಿ ಏನು ನಿಮಗೆ ಈ 8 ಇದನ್ನು ಕೊಟ್ಟಿದ್ದೀನಲ್ಲ, ಇದರೊಳಗೆ ಯಾವುದಾದ್ರೂ 2 ಕೊಟ್ಟಿರ್ತಾರೆ ಮಕ್ಕಳು, ಹೌದಲ್ವಾ? ನಿಮಗೆ ಚೆನ್ನಾಗಿ ಗೊತ್ತಿದೆ, 2 ಪೋಯಮ್ಸನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ 4 ಅಂಕ ಸಿಕ್ಬಿಡುತ್ತೆ ಅಲ್ಲಿಂದ. ನೆಕ್ಸ್ಟ್ ಸಂದರ್ಭ ಸ್ವಾರಸ್ಯಕ್ಕೆ ನಿಮಗೆ ಒಟ್ಟಾರೆ 6 ಪ್ರಶ್ನೆಗಳಿರ್ತದೆ. ಸೊ 18 ಅಂಕ. ಅಟ್ಲೀಸ್ಟ್ ಏನು ಗೊತ್ತಿಲ್ಲ ಅಂತ ಹೇಳಿದ್ರೆ ಆಯ್ಕೆನಾದರೂ ಬರಿಬೋದಲ್ಲ, 6 ಪ್ರಶ್ನೆ ಇರ್ತದೆ, 6 ಪ್ರಶ್ನೆಗೂ ನೀವು ಆಯ್ಕೆಯನ್ನು ಬರೆದ್ರೆ 6 ಅಂಕ ಸಿಗ್ತದೆ. ಏನೂ ಇಲ್ಲ ಅಂದ್ರೂ 6 ಅಂಕ ಸಿಗ್ತದೆ. ಹಾಗಾಗಿ ಸಂದರ್ಭದಲ್ಲಿ ಬಂದಂತಹ ಎಲ್ಲ ಪ್ರಶ್ನೆಗಳನ್ನು ನೋಡಿ, ಇಷ್ಟು ರೀತಿಯ ಪ್ರಶ್ನೆಗೂ ಆಯ್ಕೆ ಒಂದೇ ಆಗಿರ್ತದೆ. ಯಾಕೆಂದ್ರೆ ಒಂದೇ ಪಾಠದಿಂದ ಅಥವಾ ಪದ್ಯದಿಂದ ಆಯ್ಕೆ ಮಾಡಿರ್ತಾರೆ. 3 ಪದ್ಯದಿಂದ ಇರ್ತದೆ, 3 ಪಾಠದಿಂದ ಇರ್ತದೆ ಮಕ್ಕಳ. ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಸಂಪೂರ್ಣವಾಗಿ ನಿಮಗಿಲ್ಲಿ ಎಲ್ಲ ಯಾವೆಲ್ಲ ರೀತಿಯ ಸಂದರ್ಭಗಳನ್ನು ಕೇಳ್ಬೋದು ಅಷ್ಟು ರೀತಿಯ ಸಂದರ್ಭಗಳನ್ನು ಕೊಡಲಾಗಿದೆ, ಒಟ್ಟಿಗೆ ಕೊಟ್ಟಿರೋದ್ರಿಂದ ಸೊ ಪ್ರಾಕ್ಟೀಸ್ ಮಾಡಲಿಕ್ಕೆ ನಿಮಗೆ ಬಹಳ ಯೂಸ್ ಆಗುತ್ತೆ ಮಕ್ಕಳ. ಸೊ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಪದ್ಯಾಂಶಗಳ ಸಾರಾಂಶಗಳನ್ನು ಓದಿಕೊಂಡ್ರೆ ಈ ರೀತಿಯ ಅಂಕಗಳನ್ನು ತೆಗೆದುಕೊಳ್ಬೋದು. ನೋಡಿ, ಫಸ್ಟು ನೋಡಿ 2 ಅಂಕದ ಪ್ರಶ್ನೆಗಳು ಪದ್ಯ ಭಾಗದಲ್ಲಿ ಬರ್ತದೆ, 2 ಪ್ರಶ್ನೆ ಬರ್ತದೆ, ಗರಿಷ್ಠ 4 ಅಂಕ ಸಿಗುತ್ತೆ. ನೆಕ್ಸ್ಟ್ ನಿಮಗೆ 4 ಅಂಕದ ಪ್ರಶ್ನೆಗಳು ಪದ್ಯ ಭಾಗದಲ್ಲಿ 4 ಅಂಕ, ಸೊ ಅಲ್ಲಿಗೆ ಅಟ್ಲೀಸ್ಟ್ 3 ಅಂಕನಾದರೂ ಸಿಗ್ತದಾ. ನೆಕ್ಸ್ಟು 4 ಅಂಕದ ಸಾರಾಂಶದ ಪ್ರಶ್ನೆ ಪದ್ಯ ಭಾಗದಿಂದ 3 ಅಂಕ ಸಿಗ್ತದೆ. 4 ಇದ್ರೆ ಅಟ್ಲೀಸ್ಟ್ 1 3 ಆದರೂ ಸಿಕ್ಕೇ ಸಿಗುತ್ತೆ. ಸೊ ಒಟ್ಟಾರೆ ನಿಮಗೆ 15 ಅಂಕಕ್ಕೆ ನೀವು 13 ಅಂಕಗಳನ್ನು ಇಲ್ಲೇ ಪಡೆದುಕೊಳ್ಬೋದು ಮಕ್ಕಳು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾವುದೇ ಪ್ರಾಕ್ಟೀಸ್ ಮಾಡ್ಕೊಳ್ಳೋದಲ್ಲಿದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ನಿಮಗೆ ನೋಡಿ ಸಂಕಲ್ಪ ಗೀತೆಗಳು, ಸೊ ಅದರಲ್ಲಿ ನಿಮಗೆ ಸಾರಾಂಶ ಬರೀಲಿಕ್ಕೆ ಪಠಿತ ಗದ್ಯ 4 ಇರ್ತದಲ್ವಾ, ಸೊ ಅದರಲ್ಲಿ ಈ ಲೈನ್ ಆದರೂ ಕೊಡ್ಬೋದು, ಈ 4 ಲೈನ್ ಕೊಟ್ರು ಸೊ ಆಯ್ಕೆ ಮತ್ತು ಮೌಲ್ಯ ಸಾರಾಂಶ, ಸೊ ಯಾವ ರೀತಿ ಸಾರಾಂಶವನ್ನು ಬರೆಯೋದು ಅದನ್ನು ಸಹ ನೋಡ್ಕೊಳ್ಳಿ. ಸೊ ಅದನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿಲ್ಲ. ನೋಡಿ ಅಲ್ಲೇ ಕೊಟ್ಟಿದ್ದೀವಿ, ಈ ಲೈನನ್ನು ಇಷ್ಟು ಲೈನ್ಗಳನ್ನ ಕೊಟ್ಟರೆ ಇಷ್ಟೇ ಆನ್ಸರ್ಸ್. ಅರ್ಥ ಆಗ್ತಾ ಇದೆಯಾ? ಸೊ ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ, ಬಹಳ ಈಸಿ ಇದೆ. ನೆಕ್ಸ್ಟು ಅಕ್ಕಿ ಆರುತಿದೆ ನೋಡಿದ್ದೀರಾ. ಸೊ ಈ ಒಂದು ಪೋಯಮಲ್ಲಿ ಈ ಲೈನ್ಗಳನ್ನು ಕೇಳಿದರೆ ಆ ಇಷ್ಟು ಲೈನನ್ನೇ ಅವ್ರು ಹೆಚ್ಚಾಗಿ ಕೇಳುವಂಥದ್ದು, ಯಾಕೆಂದರೆ ನಿಮ್ಮ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸ್ ಎಲ್ಲವನ್ನ ನೋಡಿ ಇದು ಮಾಡಿರೋದ್ರಿಂದ. ಸೊ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಕೌರವೇಂದ್ರನ ಕೊಂದೆ ನೀನು, ಸೊ ಇದರಲ್ಲಿ ಇಷ್ಟು ಲೈನ್ಸ್ಗಳನ್ನು ಕೊಟ್ಟರೆ ಸೊ ಸೇಮ್ ಯಾವುದೇ ಇಷ್ಟನ್ನ ಕೊಟ್ಟರು ಇದನ್ನೇ ಬರೀರಿ, ಬೇರೆ ಏನು ಬರೆಯೋದು ಬೇಡ. ಇಲ್ಲಿ ಏನಿದೆಯಲ್ಲ ಇದಿಷ್ಟನ್ನೇ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಯಾಕೆಂದರೆ 4 ಅಂಕವನ್ನು ನೀವು ಈಸಿಯಾಗಿ ಕಲಿಬೋದು. ನೆಕ್ಸ್ಟು ಚಲಮನೆ ಮೆರೆವಂ, ಅದರಿಂದ ಕೇಳುವ ಸಾಧ್ಯತೆಗಳಿರ್ತವೆ. ಹಸುರು, ಸೊ ಕುವೆಂಪು ಅವರು ಬರೆದಿರುವಂಥದ್ದು. ನೆಕ್ಸ್ಟ್ ಅಲಗಲಿಯ ಬೇಡರು. ಸೊ ಇದು ಯಾವುದೇ ಕೇಳಿದ್ರು ನೀವು ಇದೇ ಸಾರಾಂಶವನ್ನು ಬರೀರಿ ಮಕ್ಕಳ. ಸೊ ವಿಡಿಯೋವನ್ನು ಪೂರ್ತಿ ನೋಡಿ, ಕ್ವಶನ್ ಇದು ನಾನು ಕೊಟ್ಟಿರುವಂಥ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಹಾಗಾಗಿ ಈಸಿಯಾಗಿ ಅಂಕಗಳನ್ನು ಗಳಿಸ್ಬೋದು. ನೆಕ್ಸ್ಟು ಗಾದೆಗಳು, 3 ಅಂಕಕ್ಕೆ ಗಾದೆ ಇರ್ತದೆ. ಅದರಲ್ಲಿ ನೀವು ಅಟ್ಲೀಸ್ಟ್ ಇಷ್ಟನ್ನು ಬರೆದ್ರೆ ಮಕ್ಕಳ ನಿಮಗೆ 1 ಅಂಕ ಸಿಗ್ತದೆ. ಗಾದೆಗಳು ವೇದಗಳಿಗೆ ಸಮ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಮಾತಿಗಿದೆ. ಗಾದೆಗಳು ಚಿಕ್ಕ ಚಿಕ್ಕ ವಾಕ್ಯಗಳಲ್ಲಿ ಹಿರಿದಾದ ಅರ್ಥವನ್ನು ನೀಡುತ್ತವೆ. ಗ್ರಾಮೀಣ ಜನರ ಜೀವನಾಡಿಯಾಗಿದೆ ಗಾದೆಗಳು. ಸೊ ಈ ರೀತಿ ಬರೆದ್ರೆ ಒಂದು ಅಂಕ ಗ್ಯಾರಂಟಿ ಸಿಗ್ತದೆ. ನೆಕ್ಸ್ಟ್ ಅಪಠಿತ ಗದ್ಯಕ್ಕೆ ನಿಮ್ಗೆ ಆಲ್ರೆಡಿ 4 ಅಂಕ ಫಿಕ್ಸ್. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಸಾರಾಂಶ ಕಲ್ತಿರ್ತೀರ, ಅದೇ ಸಾರಾಂಶವನ್ನು ಬರೀರಿ. ನೆಕ್ಸ್ಟ್ ಪತ್ರಲೇಖನ ಇರ್ತದೆ, ವ್ಯಾವಹಾರಿಕ ಪತ್ರ ಮತ್ತು ವೈಯಕ್ತಿಕ ಪತ್ರ. ಸೊ ವ್ಯಾವಹಾರಿಕ ಪತ್ರಕ್ಕೆ ಇದೇ ಪ್ಯಾಟ್ರನ್ ಇರ್ತದೆ ಮಕ್ಕಳ. ಸೊ ಈ ಪ್ಯಾಟ್ರನ್ನ ಬರೆದು ದಿನಾಂಕ ಎಲ್ಲವನ್ನು ಬರೆದ್ರೆ ನಿಮಗೆ ಒಳಗಡೆ ಮ್ಯಾಟ್ರ್ ತಪ್ಪಾದರೂ ಪ್ಯಾಟ್ರನ್ ಇಷ್ಟಕ್ಕಾದರೂ 3 ಅಂಕ ಸಿಕ್ಕೇ ಸಿಗ್ತದೆ, ಹೌದಲ್ಲ? ಸೊ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಅಂಕಗಳನ್ನು ಗಳಿಸ್ಬೋದು ಮಕ್ಕಳ. ಸೊ ಹಾಗಾಗಿ ಈ ಒಂದು 5 ಹಾಳೆಯನ್ನು ಓದಿ 50 ಅಂಕಗಳನ್ನ ಈಸಿಯಾಗಿ ನೀವು ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ನೀವು ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.